ಆಕಾರ ಆರಾಮ್ರಿ?
ಹಲೋ ಹಲೋ.
ಲಗುನ ಬಂದ್ರಿ ನೀವು? ಆ್ಯಕ್ಚುಲಿ ಮುಗುಳು ಕೊಡೇನು ಹೊಸದಲ್ರಿ, ಬೆಳಿಗ್ಗೆ ಬೆಳಿಗ್ಗೆ ಇಲ್ಲೇ ಬಂದಿರ್ತೀನಿ ಶೂಟಿಂಗ್ ಪಟ್ಟಿಂಗ್ ಅಂತೇಳಿ. ಈಗ ಹೆಂಗೈತಿ, ಹೊರಗಿನ ಕಲಾವಿದರು ಭಾಳ ಮಂದಿ ಅದಾರ ರೀ. ವಾಟಿಕಾ ಶಾಂಪೂ ಹಾಂ ಇನ್ನು ಭಾಳಷ್ಟು ಕಲಾವಿದರು ಅದಾರು. ಹತ್ತುವರೆ ಹನ್ನೊಂದು ಗಂಟೆ ಕಾರ್ಯಕ್ರಮ ಚಾಲೂ ಆಗೈತಿ. ಲಪಂಗ ರಾಜನ ಏನು ಮೊಬೈಲ್ದಾಗ ನೋಡ್ತಿರ್ತಿದ್ವಿ, ಇಲ್ಲೇ ಜಾಡ್ಸಿ ಹೋದ್ರೆ ನಾನು ಊರು ಗೋಕಾಕ. ಸೊ ಭಾಳಷ್ಟು ಸಪೋರ್ಟ್ ಮಾಡಿದ್ದು ಊರು ನನಗಿದು ನಿಮ್ಮ ಊರ. ನಿಮ್ಮ ಊರಿನ ಕೆಲವೊಂದು ಹುಡುಗರ ಹೆಸರು ನಿಮ್ಮ ಗೊತ್ತಿರ್ಬೇಕು ನನ್ನ ಚಾನಲ್ದಾಗ. ನಾನು ಮರ್ಜಿ ಹಾಡ ಯಾರ್ಯಾರು ಕೇಳಿರಿ? ಆಟೋ ಒಂದು ಮಿಲಿಯನ್ ಎರಡು ಮಿಲಿಯನ್ ಹೋಗೈತೆ ಅಂತ ಹೇಳಿ ಎರಡು ಮೂರು ವರ್ಷ ಸಾಹಿತ್ಯ ಬರ್ದು ಆಡೀನಿ. ಸಂತೋಷನ ವಿಡಿಯೋ ಮಾಡ್ತಾನೆ ನಿಮ್ಮ ಊರಾಗ, ಗೊತ್ತೈತೆ ಗೊತ್ತೈತಿ? ಹಾಂ, ನಾನು ಮರ್ಜಿ ಹಾಡಿ ಕ್ಯಾಮ್ರಾಮ್ಯಾನ್ ಅವ. ಸೊ ಈಗ ಹೊಸದೊಂದು ಸ್ಟುಡಿಯೋದು ಮಾಡತ್ತಾರ, ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ಹೇಳೋದಿಷ್ಟ, ಭಾಳಷ್ಟು ಪ್ರೀತಿ ಕೊಟ್ಟಿರಿ ನಮ್ಮಂಥ ಸೋಷಿಯಲ್ ಮೀಡ್ಯಾದಿಂದ ಪರಿಚಯ ಆದಂಥ ಕಲಾವಿದರಿಗೆ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗಿರ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ನಂದು ಆ್ಯಕ್ಚುಲಿ ಬೇರೆ ಕಡೆ ಕಾರ್ಯಕ್ರಮ ಐತಿ, ಆದ್ರೆ ಮುಗುಳು ಕೊಡ್ಕ ನಿಂದೊಂದು ಫೋಟೋ ಹಾಕ್ತೇವೆ, ಒಂದು ಸ್ವಲ್ಪ ಸನ್ಮಾನ ಮಾಡ್ಕೊಂಡು ಹೋಗಕ್ಕೆ ಸ್ಥಳೀಯ ಕಲಾವಿದ ಅದಾನ ಅಲ್ಲೇ ಬನ್ನಿ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ, ಕಲಾವಿದ್ರು ದೊಡ್ಡ ದೊಡ್ಡ ದೂರಿಂದ ಕಲಾವಿದ್ರು ಬರತ್ತಾರು. ಗೈಚಿ ಕೂತ ಕಾರ್ಯಕ್ರಮ ನಡೆಸ್ಕೊಡ್ತೀರಾ? Okay, thank you.
ಒಂದು ಡೈಲಾಗ್ ಆರ್ ಸಿ ಬಿದು, ಆರ್ ಸಿ ಬಿ ಡೈಲಾಗ್ ಬೇಕು ಬೇಡ್ರಿ. ಯಾರಪ್ಪಂದ ಏನೈತಿ, ಯಾರಪ್ಪಂದ ಏನೈತಿ?
ಬೇಡ ನೀ ಚೆನ್ನೈ ಅನ್ನಿ ಅಲ್ಲ, ಚೆನ್ನೈ ಅಂದ್ರೆ ಮತ್ತೆ ಚೆನ್ನಾನ ಕರೀತಾರ ಇಲ್ಲಿ. ಆರ್ ಸಿ ಬಿ ಡೈಲಾಗ್ ಹೆಂಗೈತಿ ಮೊಮ್ಮಗವ್ರ? ಈಗ ಎಲ್ಲ ಪ್ರತಿ ವರ್ಷ ಅಂತಿದ್ದು ನಾವು ಈ ಸಲ ಕಪ್ ನಮ್ದು ಅಂತೇಳಿ. ಇನ್ನು ಟೈಟಲ್ ಚೇಂಜ್ ಆಗೈತಿ, ಇನ್ನು ಪ್ರತಿ ಸಲ cup. So R C B dialogue ಒಂದು ಹೇಳಿದ್ ಹೇಳಿ ನಾಲ್ಕು ವರ್ಷದಿಂದ ಹದಿನೈದು ಬೇಡ, ಮತ್ತೊಂದು ಹೇಳಿ ಹೊಸದ. ಮೈನ್ ಇಲ್ಲಿ ಕಡ್ಕೊಳ ಜಾತ್ರೆಯಾಗ ದೊಡ್ಡ ಕಾರ್ಯಕ್ರಮ ಇತ್ತು, ಭಾಳ ಪಬ್ಲಿಕ್ ಇತ್ತು. ಪ್ರತಿ ಸಲ ಹೇಳ್ತೀನಿ ಈ ಸಲ ಕಪ್ ನಮ್ದು ಅಂತ ಹೇಳಿ. ಅವಾಗ ಬಾಯಿ ತಪ್ಪಿ ಬತ್ ನನ್ ಏನು ಬತ್ತಂದ್ರೆ ಈ ಸಲ ಪಕ್ಕ ಕಪ್ಪ ನಮ್ಮದ, ನೀ ಗೆದ್ದ ಬಿಟ್ಟು ಇನ್ನೇನೈತಿ ಹೊಸದೊಂದು ಡೈಲಾಗ್ ಅಂತ ಹೇಳಿಬಿಡ್ಲಿ. ಅದನ್ನ ಲವ್ ಪವ್ ಮಾಡ್ಯಾರಪ್ಪ ನೀವು?
ಫೇಲ್ಯೂರ್ ಆಗ್ಯಾವ ಎಲ್ಲ, ಫೇಲ್ಯೂರ್ ಆಗ್ಯಾವ.
ಮಾಡ್ಯಾರಿ? ಸಾಯ್ಲಿ ಅವ ಎರಡು ದೊಡ್ಡ ಕೈ ಅವಸ್ಥೆ ನೋಡೋ, ಲವ್ ಮಾಡಿಲ್ಲ ನಾನಲ್ಲಿ. ಏನು ದೊಡ್ಡ ಗನ್ನದಾರಿ ಕೆಲಸ ಮಾಡಿದ್ ನೋಡಪ್ಪ. ಎಲ್ಲಿ ಹೇಳೋದು ಇಷ್ಟ, ನನ್ನ ವಿಡಿಯೋ ಆಲ್ಮೋಸ್ಟ್ ನೋಡೋದೆಲ್ಲ ಸಣ್ಣ ಸಣ್ಣ ಹುಡುಗರ, ನೀವು ಇಲ್ಗೋಡ್ರ, ನಿಮ್ಗೆ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ನಾನು. ಲಪಂಗ ರಾಜನ ಒಂದು ಆರು ವರ್ಷ ಹಿಂದಿನ ಜರ್ನಿ ನೋಡ್ರಿ ನೀವು ನಂಬಲ್ಲ. ಇಲ್ಲಿ ಮುಗುಳು ಕೊಡ್ಕೊ ಬಾಡಿಗೆ ಬರ್ತೀನಿ ನಾ ರಿಕ್ಷಾ ತೊಂದು. ಸೊ ಜೀವನದಾಗ ಏನಾರು ಒಂದು ಗುರಿ ಇಟ್ಕೊಂಡು ಸ್ವಚ್ಛ ಮನಸ್ಸಲ್ಲಿ ಏನೋ ಮಾಡ್ರಿ, ಏನಾರು ಆಗೇ ಆಗ್ತಾವು. ನಮ್ಮ ಗುರಿಗಳು ಎಲ್ಲಿ ಅದಾವಪ್ಪ ಅಂದ್ರೆ ಎಲ್ಲ ಮೊಬೈಲ್ದಾಗ ತುಂಬ್ಯಾವ ಎಚ್ ಡಿಗಳ. ಹಾಂ ಹಾಂ ಎಚ್ ಡಿ ಅಂದ್ರೆ ಏನು ಗೊತ್ತಾತು ನೋಡಿ ಮೊಮ್ಮಗ.
ಹಾಂ, ಬ್ಯಾಡ ಈಗ ಲವ್ ಬಗ್ಗೆ ಮಾತಾಡಿ, ಲವ್ವು ಬೇಡ. ಲವ್ ಅನ್ನೋ ಪದಕ್ಕೆ ದೇವ್ರಂತ ಏನೋ ದೊಡ್ಡ ದೊಡ್ಡ ಹೆಸರುಗಳು ಕೊಟ್ಟು ಬಿಟ್ಟಾರ ಸಿನಿಮಾದಾಗ. ಈಗ ಆ ಲೆವೆಲ್ಗೆ ಲವ್ ಉಳಿದಿಲ್ಲ ಇಲ್ಲಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೇರೆ, ಮಧ್ಯಾಹ್ನ ಎರಡು ಗಂಟೆಗೆ ಬೇರೆ. ಆ ಇನ್ಸ್ಟಾಗ್ರಾಮ ಫೇಸ್ಬುಕ್ ಅಂತ ಸಿಕ್ಕಾಪಟ್ಟಿ ದುಮಡಿ ಹಿಡ್ಸ್ಯಾರ. ಆದಷ್ಟು ಜೀವನದಾಗ ಏನಾರ ಗುರಿ ಇಟ್ಕೋರಿ, ಅವ್ವ ಅಪ್ಪನ ಹೆಸರು ತೊಗೊಂಡ್ ಬರ್ರಿ, ಊರು ಮರ್ಯಾದೆ ಉಳಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಇಷ್ಟ. So R C B dialogue ಕೇಳತ್ರಿ. R C B ಅಭಿಮಾನಿಗಳು ಎಷ್ಟು ಮಂದಿ ಅದಾರ ಸ್ವಲ್ಪ ಕೈ ಹತ್ತಿರ ನೋಡ. ಕಾಕ, ನೀ ಮ್ಯಾಚ್ ನೋಡಲ್ಲ? ಎಲ್ಲಿ ಮ್ಯಾಚ್ ಐಂದೇವ ನಾವು? ಬೆಳಿಗ್ಗೆ ಹೊಲಕ್ಕೆ ಹೋಗಿ ಸಂಜೆಗೆ ಬರೋ ರಗಡಾಗೈತಿ, ದೇವ್ರದ ಹೆಚ್ಚಿ ಮಕ್ಕಳೈತೆ. ಕರೆಕ್ಟ್ ಐತಿ ಕಾಕ. ಈಗೆಲ್ಲ ಬೇರೆ ಬೇರೆ ದುಮಡಿ ಅದಾವ ಕಾಕ. ಈಗ ಮೊದಲು ಚಿನ್ನಿ ಪಿನ್ನಿ ಖೋ ಖೋ ಕಬಡ್ಡಿ ಅಂತ ಎಬ್ಸಿ ಎಬ್ಸಿ ಹೋಗಿತ್ತಿದ್ರ ಅದು ಹೋಗೈತಿ ಈಗ. ಹಾಂ, ಈಗೇನು ಬೇರೆ ಬೇರೆ ಆಟಗಳು ಬಂದಾವು. ಹಿಂಗಾಗಿ ಹಬ್ರೇಡ್ ಕಾಲ ಬಂದೈತೆ. ಓಡಾಡ್ದು ಹೋತ್ ಹೆಣ್ಮಕ್ಳು ವಾಷಿಂಗ್ ಮಷಿನ್ ಬಾತ್. ನೀವು ಅಲ್ಲೇ ಏನು ಕೇಂದ್ರ ಗುದ್ದಾಡ್ತೀರ ಅಕ್ಕಾಗೋರೆ. ಹೆಂಗಾಗೈತಿ ಇಪ್ಪತ್ತೊಂದು ಇಪ್ಪತ್ತು ಯಾವ ಯಾವ ವಯಸ್ಸಿನ ಈ ನಮೂನಿ ಹೊಯ್ಟಿಗಳು ಹುಡುಗರು. ಆ ಹಿಂಗಾಗಿ ಎಲ್ಲಿ ಎದೆಯಾಗ ಚೂಸ್ತಿ ಇಲ್ಲಿ ಇದೆ ಮೈನೊಬ್ಬ ನಮ್ಮ ದೋಸ್ತ್ ಸತ್ತ ಮೂವತ್ತಾರು ವಯಸ್ಸು ಸುಳು ಮಗ ಪಿತ್ತಾಗಿ ಸತ್ತತ್ತ. ಇನ್ನು ಪಿತ್ತಾಗಿ ಸಾಯೋದ ಏನು? ಇಂಥ ಹಬ್ರೇಡ್ ಕಾಲ ಬಂದೈತಿ. ಹಾ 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 ಜಿಗದಾಡ್ರ ಐವತ್ತ ಅರವತ್ತ ಅದಕ್ಕಿಂತ ಮುಂದೆ ದಾಟಂಗಿಲ್ಲ. ಇದ್ದಷ್ಟು ಆದಷ್ಟು ನಕ್ಕೋತ ನಗ್ಸುತ್ತಿರತ್ತೆ ಹೇಳಕ್ಕೆ ಇಷ್ಟಪಡ್ತಾನು. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಇದೊಂದು ಆರ್ ಸಿ ಬಿ ಡೈಲಾಗ್ ಹೇಳಿ ನಾವು ನಡೀತು. ಹಾ ನೇಲ ಕಿಸಬಾಯ್ನೆ ಎಲ್ಲಿ ಜೂಮ್ ಹಾಕವ ಮೊಬೈಲ್ನಿಂದ ಅಲ್ಲ ಅದು. ಅಲ್ಲೇ ಕೊಡ್ಸ್ಯಾರ ಮೊಬೈಲ. ರಾತ್ರಿ ಎರಡು ಗಂಟೆಗೆ ಮಕ್ಕೋತಿ? ಏಟ ಹತ್ತು ಗಂಟೆಕ? ಕರಿ ಹೇಳ, ನನ್ನ ಮೇಲೆ ಹಾನಿ ಮಾಡಿ ಹೇಳ, ಎರಡು ಗಂಟೆಗೆ ಮಕ್ಕೋತಿ? ಈ ಮೊಬೈಲ್ ಬಂದ ಅಂದ್ರೆ ನಮ್ಮ ಹುಡುಗರು ರೇಟ್ ಬರಗೆಟ್ಟೋಕಕ್ಕ ಮೂರು ಜಿ ಬಿ ನೆಟ್ ಖಾಲಿ ಮಾಡಿ ಡಬ್ ಬರ್ತಾವ. ಆ ಕಂಪ್ನಿಯಾಗ ಹೇಳಬೇಕಲ್ಲ ಬೀಳೋ ಬಾಬಾ ಅಂತೇಳಿ. ಹಾಗೆ ಮಾಡಬೇಡ್ರಿ ಅಪ್ಪ. ಓಕೆ, ಹುಡುಗಿ ಜೋಡಿ ಮಾಡಿದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ ಒಂದು ವೇಳೆ ಫೇಲ್ ಆಗ್ಬೋದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ ರಾಜನ ಆ್ಯಕ್ಟಿಂಗ, ಮತ್ತು ಬೆಂಕಿ ಹಚ್ಚಿ ಹಸ್ತು. ಮತ್ತ ಮುಂದಿನ ಸಲ ಕಪ್ಪ.
ನಮ್ದ.
ಜೈ R C B. Okay, thank you, thank you.
Okay, ಧನ್ಯವಾದಗಳು.
ಬರ್ತೇನಪ್ಪ.
ಖುಷಿ ಆದ್ರೆ ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಲಪಂಗ ರಾಜ ಅವ್ರಿಗೆ. ಒಂದು ಕಾರ್ಯಕ್ರಮ ಬೇರೆ ಕಡೆ ಹೋಗ್ತಾ ಇದಾರ. ನಂದು ಕಾರ್ಯಕ್ರಮ ಎರಡದವ ಇವತ್ತು, ಆಲಕ್ನೂರಾಗದ ಒಂದು ಮುಗುಳ್ಕುಡ ಅದ.